ನಾವೀಗ ಆಷಾಢ ಮಾಸದಲ್ಲಿದ್ದೀವಿ. ಈ ಆಷಾಢ ಮಾಸ ಒಳ್ಳೆಯದೋ ಕೆಟ್ಟದೋ ಎಂಬುದರ ಬಗ್ಗೆ ಜಿಜ್ಞಾಸೆ ಇದೆ. ಈ ವಿಡಿಯೋದಲ್ಲಿ ಆಷಾಢ ಮಾಸದ ಬಗ್ಗೆ ನೋಡೋಣ. ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ನಡೆಯೋದಿಲ್ಲ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಇದೆ. ಶ್ರೀಮದ್ ವಿಷ್ಣು ಆಷಾಢ ಮಾಸದಲ್ಲಿ ಯೋಗ ನಿದ್ರೆಗೆ ಜಾರ್ತಾನೆ ಹಾಗೂ ಸೂರ್ಯನು ಕಟಕ ರಾಶಿಗೆ ಪ್ರವೇಶಿಸುವುದರಿಂದ ದಕ್ಷಿಣಾಯನ ಪ್ರಾರಂಭವಾಗುತ್ತೆ. ದೇವತೆಗಳಿಗೆ ಇದು ನಿದ್ರಾ ಸಮಯ. ಹೀಗಾಗಿ ಯಾವುದೇ ಶುಭ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡೋದಿಲ್ಲ. ಆಷಾಢ ಮಾಸದಲ್ಲಿ ವಿಷ್ಣು ವಾಮನಾವತಾರವನ್ನು ತಾಳಿ ಬಲಿಚಕ್ರವರ್ತಿಯ ಅಹಂಕಾರವನ್ನು ಮೆಟ್ಟಿ ಹಾಕಿದ ಎಂಬ ಪ್ರತೀತಿ ಇದೆ. ಆಷಾಢ ಮಾಸದ ಹುಣ್ಣಿಮೆಯ ದಿನ ಪೂರ್ವಾಷಾಢ ನಕ್ಷತ್ರ ಬರುತ್ತೆ. ಹೀಗಾಗಿ ಈ ಮಾಸಕ್ಕೆ ಆಷಾಢ ಮಾಸ ಅಂತ ಹೆಸರು. ಇದೇ ದಿನ Gurupoornima ಕೂಡ ಹೌದು. ಸನ್ಯಾಸಿಗಳು Chaturmasa ವ್ರತವನ್ನು ಪ್ರಾರಂಭಿಸುವ ದಿನ. ಈ Chaturmasa ವ್ರತದ ಸಂದರ್ಭದಲ್ಲಿ ಸನ್ಯಾಸಿಗಳು ಒಂದೇ ಕಡೆ ನೆಲೆ ಊರ್ತಾರೆ ಹಾಗೂ ಆ ಸಮಯವನ್ನು ಅಧ್ಯಯನಕ್ಕಾಗಿ ಮೀಸಲಿಡ್ತಾರೆ. ಈ ದಿನ ವ್ಯಾಸರ ಜನ್ಮದಿನವಾದ್ದರಿಂದ ವ್ಯಾಸ ಪೂರ್ಣಿಮೆ ಅಂತ ಕೂಡ ಕರೀತಾರೆ. ಆಷಾಢ ಮಾಸ Shaiva ಹಾಗೂ ಶಾಕ್ತರಿಗೆ ಬಹಳ ವಿಶೇಷ ಮಾಸ. ಆಷಾಢ ಸೋಮವಾರ ಶಿವಾರಾಧನೆ ಹಾಗೂ ಆಷಾಢ ಶುಕ್ರವಾರ ದೇವಿ ಆರಾಧನೆಯಿಂದ ಸರ್ವ ಪಾಪಗಳು ನಾಶವಾಗುತ್ತೆ ಅಂತ ನಂಬಿಕೆ ಇದೆ. ಆಷಾಢ ಮಾಸ ಮುಂಗಾರು ಪ್ರಾರಂಭವಾಗುವ ಸಮಯ. ಗಾಳಿ ಮಳೆ ಜೋರಾಗಿರುತ್ತೆ. ಅದಕ್ಕೆ ಈ ಮಾಸದಲ್ಲಿ ಜನಸಂಚಾರ ಕಷ್ಟ ಮತ್ತು ಕೃಷಿ ಚಟುವಟಿಕೆಯ ಸಮಯ. ಹಾಗಾಗಿ ಶುಭ ಕಾರ್ಯಗಳನ್ನು ನಡೆಸೋದಿಲ್ಲ. ಇದೇ ಕಾರಣಕ್ಕೆ ಆಷಾಢ ಮಾಸದಲ್ಲಿ ನವದಂಪತಿಗಳು ಒಟ್ಟಿಗೆ ಇರುವುದಿಲ್ಲ. ಅತ್ತೆ ಸೊಸೆ ಒಂದೇ ಮನೆಯಲ್ಲಿರುವುದರಿಂದ ಹೊಸದಾಗಿ ಬಂದ ಸೊಸೆಗೆ ಕೆಲಸದ ಒತ್ತಡ ಹೆಚ್ಚಾಗುತ್ತೆ ಹಾಗೂ ಗಂಡ ಹೆಂಡಿರು ಜೊತೆಯಲ್ಲಿರುವುದರಿಂದ ಅವರ ಮಗುವಿನ ಜನನ ಶುದ್ಧ ಬೇಸಿಗೆಯಲ್ಲಿ ಆಗುತ್ತೆ ಎಂಬ ಕಾರಣಕ್ಕೆ ಆಷಾಢ ಮಾಸದಲ್ಲಿ ಸೊಸೆಯನ್ನ ತವರು ಮನೆಗೆ ಕಳಿಸುವ ಸಂಪ್ರದಾಯವಿದೆ. ಇದೆಲ್ಲ ಪರಿಗಣಿಸಿದ ಮೇಲೆ ಆಷಾಢ ಮಾಸ ಒಳ್ಳೇದೋ ಕೆಟ್ಟದೋ ಅಂತ ನೀವೇ ಯೋಚಿಸಿ.